ಈ ದಾರಿ ನೋಡಕತ್ತೀನಿ, ಒಟ್ಟ ಹೊರಗ ಬರವಳ್ಳ. ಈ ಹುಡುಗಿಯರ ನೋಡಬೇಕು ಅನ್ನೋ ಆಸೆ ಭಾಳ ಆಗೈತಿ. ಮತ್ತೆ ನಮ್ಮ ಭಾಗ್ಯನ ಕರ್ಕೊಂಡೆ ಒಂದು ಸಿಟಿ ಒಂದು ರೌಂಡ್ ಹಾಕ್ಬೇಕು ಅನ್ನೋ ಆಸೆ ಆಗೈತಿ. ಯಾವಾಗ ಬರ್ತಾಳ ನಾನು ನೋಡ್ತೀನಿ, ಇಲ್ಲೇ ಕಾಯ್ಕೋತ ಕುಂದಿರ್ತೇನೆ. ಅವ್ರು ಬರೋದ.
ಏನವ ಇಲ್ಲೇ ಓಡಾಡಕತ್ತಾನ? ಏನ್ ಕೆಲ್ಸ ಇರ್ಬೋದು? ಯಾಕೆ ನಮ್ಮ ಬಾಗಲಾಗ ನಿಂತಾನಲ್ಲವ? ಯಾರಿರ್ಬೋದು ಹುಡುಗ? ಹೊಸೋತಲ್ಲ ನಿಂತೆ. ಯಾರು ನೀನ? ಬಂದ್ರ ಬಾ ರತ್ತಮ್ಮ ಒಳಗರ ಬಾ. ಏನ್ ಕೆಲ್ಸ ಇತ್ತು?
ಏನಿಲ್ರಿ, ಈ ಕಡೆ ಒಬ್ರು ಲೈಟಿನ್ ಬಿಲ್ ತುಂಬ್ಕೋರು ಬಂದಿದ್ರಿ.
ಹ್ಮ್.
ನಮ್ಮ ಪರಿಚಯದವ್ರಿ ಅವ್ರು, ಅಗ್ದಿ ನಮ್ಗೆ ಬೇಕಾದವ್ರಿ ಅವ್ರು.
ಹ್ಮ್.
ಅವ್ರು ಯಾವ ಮನೆ ಒಳಗೆ ಹೋದ್ರ ಅಂತ ಗೊತ್ತಾಗಲ್ರಿ, ಅದಕ್ಕೆ ನೋಡ್ಕೊಂತ ನಿಂತಿದ್ದೆ ರೀ. ಇಲ್ಲೇನ್ರ ಬಂದಿದ್ರೇನ್ರಿ ಅವ್ರು?
ಏ ತಂಗಿ ಭಾಗ್ಯ, ಬಾರಿ ಹೋಯ್ತೈತೆ.
ಓ ಅಮ್ಮ.
ಬಾ ಇಲ್ಲಿಟ್ಟು ಬಾ ಹೊರಗ.
ಹೇಳಮ್ಮ.
ತಮ್ಮ ಮನೆಗೆ ಕರೆಂಟ್ ಬಿಲ್ ಯಾರು ಏನಾರ ಬಂದಿದ್ರ ತಂಗಿ?
ಇಲ್ಲಮ್ಮ, ಬಂದಿಲ್ಲ.
ಹೌದಾ? ಆ ತಮ್ಮಾರು ಕರೆಂಟ್ ಬಿಲ್ನಾರು ಬಂದಾರನಂತ ಬಂದ್ರ, ಅದಕ್ಕ ನೀನ್ ಕೇಳಿದ್ರತಂತ ಕೇಳಿದ್ನೇವ ನಾನು.
ಇಲ್ಲಮ್ಮ, ಬಂದಿಲ್ಲ.
ಬಂದಿಲ್ರ? ಹಂಗಾದ್ರ ಆಕಾರ ಒಂದ್ ಕೆಲಸ ಮಾಡ್ರಿ, ಅಕಸ್ಮಾತ್ ಅವ್ರ ಏನ್ರ ಈ ಕಡೆ ಬಂದ್ರ ನನ್ನ ಫೋನ್ ನಂಬರ್ ತಗೋರಿ, ಒಂದಿಟ್ಟು ಫೋನ್ ಮಾಡ್ರಿ, ನಮ್ಗೆ ಭಾಳ ಚಲೋ ಆತ್ ಕೆಲಸ ಆಗತ್ತೆ.
ಯಪ್ಪ, ನನ್ಗೆ ಬರ್ಯಾಕರ ಬರಂಗಿಲ್ಲ, ಓದಾಕರ ಬರಂಗಿಲ್ಲ. ನನ್ನ ಮಗಳು ಕರಿತೀನಿ ತಡಿತಮ್ಮ. ಹಾಗೆ ಒಂದಿಟ್ಟು ನಂಬರ್ ಕೊಡತ್ತಾರ ಇಲ್ಲ ಅಣ್ಣಾರು, ಒಂದಿಟ್ಟು ನಂಬರ್ ತಗೊಂತೆ ಅಂತ ಬಾರಿ ಹೊಟ್ಟೆ.
ಬಂದೆ ಅಮ್ಮ.
ನಂಬರ್ ಅದು ಏನು ಬರ್ಕೋದು ಬ್ಯಾಡ್ರಿ, ನನ್ನ ಕಾರ್ಡ್ ಐತ್ರಿ, ಕಾರ್ಡ ತೊಗೊಂಡ್ಬಿಡ್ರಿ, ಅದ್ರ ನಂಬರ್ ಇರ್ತೈತಿ, ಫೋನ್ ಮಾಡ್ರಿ ಆಮೇಲೆ.
ಅಡುಗೆ ಮಾಡ್ತಾರಲ್ಲ,
ಅಲ್ಲಿ ಬರ್ತಾಳ. ದಾರಿ ಕಾದ್ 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 ಸಾಕಾಗಿ ಹೋತು. ಇಷ್ಟೆಲ್ಲ ಪರಿಚಯ ಇದ್ರು ನಂದ ಪರಿಚಯ ಇಲ್ಲಾರಂಗ್ ಮಾಡ್ತಾಳಲ್ಲ ಈಕಿ. ನೋಡು, ಇನ್ನೊಂದ್ ಸ್ವಲ್ಪ ಕಾದ್ ನೋಡು, ಮಾಡಾಕ ಬೇಕ.
ಹಲೋ, ನಮ್ಮ ಮನೆಗೆ ಪದೇ ಪದೇ ಬರಾಕ್ ಹೋಗ್ಬೇಡ. ಬಂದ್ರ ಸಂಶಯ ಬರಂಗಿಲ್ಲ. ನಮ್ಮ ಅಜ್ಜಿ ಸಂಶಯ ತಿಳ್ಕೊಂತಾರ. ನನಗ್ ಗೊತ್ತಿದ್ರು ಗೊತ್ತಿಲ್ಲ ಆಗತಿ ಯಾಕದನ್ ಹೇಳ. ನಾನು ಬರಾಕ್ ಹೋಗ್ಬೇಡ ನೀನು.
ಏನ್ಲೇ ಭಾಗ್ಯ ನೀನು, ನಾ ಇಷ್ಟೆಲ್ಲ ಪರಿಚಯ ಇದ್ರು ನಂದು ನಿಂದು ಅಷ್ಟ್ ಸರಿ ಭೇಟಿ ಆದ್ರೂ ಏನು ಗೊತ್ತೇ ಇಲ್ಲ, ಇವ್ ಯಾರು ನನಗೇನು ಪರಿಚಯ ಇಲ್ಲ ಅನ್ನೋರಂಗ ಮಾಡಿಬಿಟ್ಟೆಲ್ಲ. ಎಷ್ಟ್ ನಾಟಕ ಮಾಡಾಕತ್ತಿ ನೀನು? ನನಗಾರ ಎಷ್ಟು ಬೇಜಾರಾಗಿತ್ತು. ಯಾಕ ನನ್ನಿಂದ ನಿನಗೇನು ಅಂಥದ್ದೇನ್ರ ನೋವಾಗೈತನ, ಏನ್ರ ಬೇಜಾರಾಗೈತನ ಹೇಳ ಹಂಗಿದ್ರ.
ನಾನು ಆಮೇಲೆ ಸಿಗ್ತೇನಿ, ನೀ ಫೋನ್ ಮಾಡಕ್ ಹೋಗ್ಬೇಡ. ಆಮೇಲೆ ಫೋನ್
ಒಂದಿಟ್ಟು ಅಡ್ಕೆಯಲ್ಲಿ ಚೀಲ ಇತ್ತು ನೋಡ್ಯವ, ಅಲ್ಲಿ ಹಾಸ್ಯಾಗ ತೊಂಬಾರೇವ ಅದನ್ನ. ಒಂದಿಟ್ಟು ಅಡ್ಕೆ ಹಾಕೊಂಡು
ಈ ಮುದುಕಿ ಸಂಬಂಧ ಸಾಕ್ ಸಾಕಾಗೈತಿ ನೋಡ್ ನನಗೆ. ಯಾವಾಗ ಸಾಯ್ತೈತನ ಇದು? ತಗೋ ಹಿಡಿ.
ಹುಡುಗಿ ಎಷ್ಟು ಮುಂದುವರಿತು ನೋಡಿದು. ಚೀಲ ತಂದು ಕೊಡಂದ್ರೆ ಇದು ಯಾವ ಸಾಯ್ತೈತಿನ ಅಂತ ಕೇಳ್ತೈತೆ ನನ್ನ ಕಿವಿ. ಅತ್ತಾಗ ನೋಡ್ತೈತಿ ಗಂಡಸರು, ಇತ್ತಾಗ ನೋಡ್ತೈತಿ ಗಂಡಸರು, ಬರೀ ಯಾರ ಮನೆ ಗಂಡಸರು ಬಂದ್ರೆ ಅವ್ರ ಮ್ಯಾಗ ಕಣ್ಣ. ಹುಡುಗನ ಮುಂದೆ ಹೇಳಿಯ ಬೋಳ್ಯಾಸಿತ್ತಿ ಮಗ. ನಾನ ಒಂದು ಕಣ್ಣು ಇಡ್ಬೇಕು ಮ್ಯಾಗ ಅಂದ್ರೆ ಕೈ ತಗೊಂತಾಳೆ. ಇಲ್ಲಿಲ್ಲ ಅಂದ್ರೆ ಕೈಗೆ ಹತ್ತಂಗಿಲ್ಲ. ಒಬ್ಬ ಬಂದ ಬರ್ತಾನೆ, ಬಂದ ಬರ್ತಾನ, ಅವನ ಮ್ಯಾಗ ನೆದರಿಡ್ತಾನೆ. ನೋಡೋಣ ಯಾವ ಬರ್ತಾನ ಅವ. ಬರುವತ್ತಾತ ಬರ್ತಾನೆ, ಈ ಹೊತ್ತಿಗೆ ಬರ್ತಾನವ, ನೋಡ್ತಿರ್ತಾನೆ. ಪಾರ್ವತಿ, ಯಾಕ?
ಯಾಕತ್ತಿ? ಯಾಕ?
ಅಡುಗೆ ಏನು ಮಾಡಿ?
ಅಡಿಗೆನ ಮಾಡಾಕತ್ತಿದ್ನಿ. ದಿನ ಅನ್ನ ಮಾಡೋದು ಮಾಡೋದಂದ್ರೆ ಏನ್ ಮಾಡೋದು? ಅಂದ್ರ ದಿನ ಮಾಡೋದನ್ನ ಮಾಡೋದು. ಈಗ ಉಣ್ತಿ ಏನ್ ಮತ್ತಕ್ರೆ?
ನಿನ್ನ ರಾತ್ರಿನೂ ಉಣ್ಲಿಲ್ಲವ, ಹೊಟ್ಟೆ ಹಸಿತ, ಅದಕ್ಕೆ ಕೇಳಿದೆ. ಹಂಗ್ಯಾಕೆ ಸಿಟ್ಟಿಗೆ ಬರ್ತಿದೆ?
ಮತ್ ದಿನ ಅಡಿಗೆ ಏನ್ ಮಾಡಿ ಅಡಿಗೆ ಮಾಡಿ ಅಂದ್ರೆ ಹೊರಗಿನ ಗಂಡಸರು ಬಂದ್ ಕೇಳ್ತಾರಲ್ಲ, ಹಂಗ್ ಕೇಳ್ತೀಯಲ್ಲ ನೀನ್. ಮನ್ಯಾನ ಕೇಳನ? ದಿನ ಮಾಡಿದನ್ನ ಮಾಡೀನಿ ಇವತ್ತ.
ಮಾಡಿಯಲ್ಲ, ಆಗಲಿ.
ಹಾ.
ಒಂದು ಸೊಸಿ ಒಂದು ಮಗ ಅಂತೇಳಿ ಭಾಳ ಕಾಕೊಂಡು ಬರಾತೇನೆ. ನಮ್ಮ ಮನೆ ಮರ್ಯಾದೆ ಹೋಕೈತಿ ಅಂತ ಅದಕ್ಕೆ ಬಾಯ್ ಮಾಡ್ತೀನಿ. ಹಾಕ್ಕೊಂಡು ಬಾ ನೀ, ತಿಂತಾನೆ.
ನಾನಾರ ಏನಂದನಿ? ಹಾಕೊಳ್ಲಿ ಅಂತ ಅಷ್ಟ ಕೇಳಿನಿ, ಹಾಕೊಂಡ್ಬರ್ತಾನ ತಗೋ.
ಶಿವ ಶಿವ, ಒಂದು ಮಗನ ಹಡಿಯಬಾರ್ದು. ಒಂದು ಕಣ್ಣು ಕಣ್ಣಲ್ಲಂತ, ಒಂದು ಮಗ ಮಗ ಅಲ್ಲಂತ. ಹಿರಿಯರು ಹೇಳಿದ ಶಾಸ್ತ್ರ ಸುಳ್ಳಲ್ಲ ಅದು.
ತಂಬರ್ಬೇಕನ್ರಿ ತಾಟ.
ಗಂಡಸೂರರ ಹೇಳಿದ್ರೆ ಕೇಳ್ತಾರೆ. ಈಕಿಗ್ ಮಾಡೋದು ನಮಗ ಸಾಕ್ ಸಾಕಾಗಿ ಹೋಗೈತಿ ನೋಡು. ತಗೋ.
ಅಷ್ಟು ಗಳಿಸಿ ಇಟ್ಟ ನಾನು ಹೆಚ್ಚು ಕಡಿಮೆ ಮಾತಾಡಕ್ ಹೋಗ್ಬೇಡ.
ಹಗಲೆಲ್ಲ ನಮಗೂ ಕಾಲು ಸಂದಾವ್ ಮಾಡಿ ಮಾಡಿ ಸಾಕಾಗೈತಿ. ಹಗಲೆಲ್ಲ ಕರಿಬೇಡ ನಾನು.
ಏನು ಇಟ್ಟಂಗಿ ಹೊತ್ತ್ಯಾ, ಮಣ್ಣು ಹೊತ್ತ್ಯಾ, ಕಲ್ಲು ಹೊತ್ತ್ಯಾ, ಉಸುಬ್ ಹೊತ್ತ್ಯಾ, ಏನು ದುಡ್ದ್ಯಾ ಹೊಲ್ದಾಗ ಹೋಗಿ ಏನು ಮಾಡಿ ನೀನು?
ಎಲ್ಲಿ ಬಂದೇ ಬಂದೇ ನಿನ್ ಮನ್ಯಾಗ ಪುರ್ಸತ್ ಯಾವಾಗ ಕೊಟ್ಟಿ? ಉಣ್ಣು ಉಣ್ಣ, ಜಗಳ ಚಲೋ ಅಲ್ಲದ.
ಮಗನ ಹಡ್ದಾನೆ ಅಂತ ಇದ್ರ ಕುಡಿಯ ನೀವು ನಾಲ್ಕು ಮಂದ್ಯಾಗ ಅಡ್ಡಾಡ್ತಾನೆ, ಸುಮಾರು ಆಕತ್ತೇನು ಸಣ್ಣದಕ್ಕೆ ತಡ್ಕೊಂಡನ ಇದ್ದಿದ್ದು ಇದನ್ನ ಇಂಥ ಹೊತ್ತು ತಂದು ಕಟ್ಟಂಗ ನನ್ನ ಮಕ್ಳು ಬೇಡ. ನಾಲ್ಕು ಮಂದ್ಯಾಗ ಅಡ್ಡಾಡ್ತಾನೆ ನಾನು ದೊಡ್ಡ ದೊಡ್ಡ ಮಂದ್ಯಾಗ ಅಂತ ಸುಮ್ಕಿದ್ದಾನೆ. ಇದು ನನಗೆ ಹೆದರ್ತಾ ಅಂತ ತಿಳ್ಕೊಂಡತಿ.
ನೀನು ಟೆನ್ಷನ್ ಮಾಡಬೇಡ ನೀ. ಈಗ ತಿನ್ನಾಕ ಹಾಕೊಟ್ಟತಿಲ್ಲ, ಸುಮ್ಮನೆ ತಿನ್ನು, ಸುಮ್ಮನೆ ತಿಂದೋಗ. ನಮ್ಮ ಒಟ ಒಟ ಅಂದೆ ಅಂದ್ರೆ ನಮ್ಗೆ ಭಾಳ ಭಾಳ ಹೊರೆ ಐತಿ.
ಮಂದಿ ಅಡ್ಡಾಡ್ತಾರೋ ನಮ್ಮ ಮರ್ಯಾದೆ ಹೋಕತಿ, ಸುಮ್ಮನೆ ಒಳಗೋಗಿ.
ಒಳಗೆ ಹೊರೆ ಐತಿ. ನೀ ಒಟ ಒಟ ಅಂದ್ರೆ ನಾ ಹೊರ ಬಾಗ್ಲಕ್ಕೆ ಹೋಗ್ಕ ನೋಡಿಲ್ಲ.
ಹ್ಞೂ, ಬಾಗಲ್ಕ್ ಹೋಗ, ನಿಮ್ಮ ಅಪ್ಪನ ಮರ್ಯಾದೆ ಕೇಳ್ತೀನಿ ಹೋಗಿ ನಾನು. ಬಿಸಿನೀರು ಕಾಸಿಲ್ಲ.
ಅಯ್ಯ, ಈ ಮುದುಕಿಗೆ ಅದೊಂದು ಕೇಳ. ಆಗಲ್ಲ ಯಾಕ ಮುಂಜಾನೆ ಯಾಕ ಕಾಸು ಇಟ್ಟನಿ, ಈಗ ಆರ್ಯಾವು ಕೊಡ ಅಂದ್ರೆ ಮತ್ತೆ ಕಾಸು ಕೊಡ್ತಾನೆ.
ಬೇಡ ಬೇಡ.
ನಾನೇನ್ ಮನಿ ಆಳಿನಕ್ಕಿಂತ ಕಡಿಮೆ ಮಾಡೀನಿ?
ಹಲೋ, ನಾಳೆ ಅಸ್ತಿ ಯಾರ ತಿಂತಾರ? ತೊಗೊಂಡೋಗಿ ಗಂಗಳ.
ತಂಬ ಒಯ್ತೇನಿ. ನಾಳೆ ಮತ್ತೆ ಹಿಂದಡೆ ಮಗ ಬಂದಿಂದ ಇದ್ದದ್ದೊಂದು ಇಲ್ಲದೊಂದು ಹೇಳಿ ಮನ್ಯಾಗ ಕದನ ಹಚ್ಚಿ ಶುರು ಮಾಡಬೇಡ. ಇಲ್ಲೇ ಬಾಯಿ ಮುಚ್ಕೊಂಡು ಸುಮ್ಮನೆ ಇಷ್ಟ ಮುಗಿಸಿನ. ಚಲೋ ಅಲ್ಲ ನಾನು ನೀನು ಮಾತಾಡಿದ್ದು. ಗಂಡಸರು ತಲೆ ಮೇಲೆ ಅದನ್ನ ಕೆಡಿಸ್ಬೇಡ ಹೇಳೆಲ್ಲಾನು.
ನಿಮ್ಮ ಅವ್ವನ ಹಂಗೆ ಅಲ್ಲಿ ಹೋಗ್ನಾ. ನಿಮ್ಮವ್ವ ಹಂಗೆ ಮಾಡಿ ಮಾಡಿ ಎಲ್ಲರನ್ನ ಬಿಗಡ್ ಮಾಡ್ಯಾಳ, ನಾ ಮಾಡಕ್ಕೆಲ್ಲ.
ನಮ್ಮ
ಭಾಗ್ಯ, ಭಾಗ್ಯ, ಏನ್ ಮಾಡತ್ತೀವ?
ಓ ಅಪ್ಪ. ಬಾಪ್ಪ, ಹೊಲಕ್ಕೆ ಹೋಗಿ ಬಂದ್ಯಪ್ಪ?
ಹಾ, ಹೊಲಕ್ಕೆ ಹೋಗಿ ಬಂದ್ವಾ. ಗೊಂಜಾಳ ಭಾಳ ಚಲೋ ಹೊಂಟೈತಿ. ಊಟಕ್ಕೆ ಏನಾರ ಮಾಡ್ರಿ? ಏನಿಲ್ಲ.
ರೊಟ್ಟಿ ಅನ್ನ ಸಾರು ಮಾಡಿದ್ ಪಾಪ.
ಹಾ.
ಹಚ್ಕೊಂಬರ್ಲಿ ರೊಟ್ಟಿನ?
ಹಾ, ಹಚ್ಕೊಂಡ್ ಬರ್ವಾ, ಹೊಟ್ಟೆ ಹಸ್ದವ.
ಹಾನಪ್ಪ.
ನಿಮ್ಮ ಅವ್ಗ ಒಂದ್ ಸ್ವಲ್ಪ ಹೇಳ್ತೀರಿ ನಾವಲ್ಲೇ ನೀವು. ನನಗೆ ಸಾಕ್ ಸಾಕಾಗಿ ಹೋಯ್ತು ನಿಮ್ಮ ಅವ್ವನ ಕಟ ಪಟ ಕಟ ಪಟ ಸಂಜೆ ಮಟ ಕೊಟ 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 ಹಚ್ಚಿಬಿಟ್ಟಾಳ. ನನಗೆ ಆಗದಿಲ್ಲ ನೋಡ್ರಿ. ಆಕಿ ಹೇಳಿದ್ರ ಒಂದಾತು, ಇಲ್ಲಿಕ್ಕ ನಾನು ಮಾತ್ರ ನಾ ಇರುದಿಲ್ಲ, ನಾ ತವ್ರ ಮನೆ ಹೋಗ್ತಾನೆ.
ಇನ್ನು 60 ವರ್ಷ ಆದಿಂದ ಅರು ಮರು ಅಂತ ನಾಳೆ ಅವ್ರಂಗ ಆದಿಂದ ನಮ್ಮದು ಅಂತ ಪರಿಸ್ಥಿತಿ.
ಅಯ್ಯಯ್ಯ, ಅಂಥದ ಪರಿಸ್ಥಿತಿ ಅಂತ ದಿನ ಕಟ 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 ಅನ್ಕೊಂಡು ತಲೆನೋವು ಎದ್ದು ಹೋಗೈತೆ ನನಗಂತೂ. ಇವತ್ತು ನನ್ನ ಜಳ ಜಳ ನಾನು ಇವತ್ತು ನಾ ದವಾಖಾನಿಗಾರ ಹೋಗಬೇಕು ನಿಮ್ಮ ಅವ್ವನ ಸಲುವಾಗಿ. ತಲೆನೋವು ಎದ್ದು ಹೋಗ್ಬಿಟ್ಟದ ನಾನು. ಅಯ್ಯ, ನಿಮ್ಮ ಅವ್ವ ಹೇಳ್ತೀನಿ ಹೇಳ್ರಿ, ಇಲ್ಲಿಕ ನಾ ಜಳ ಜಳ ನನಗೆ ಆಗೋದಿಲ್ಲ, ನಾ ತವ್ರ ಮನೆಗೆ ಹೋಗ್ತೇನೆ.
ಹಿಂಗಾದ್ರೆ ಹೆಂಗ? ಬರೀ ಹೊಳ ಬಳ ನಿನ್ನ ಕೇಳೋದು, ಆಕಿದ್ ಕೇಳೋದು, ಆಕಿದ್ ಕೇಳೋದು, ನಮ್ದು ತಲೆ ಚಿಟ್ಟಾಗಿ ಅಂತ ಹೋಯ್ತು ನೋಡ. ನಿಮ್ಮ ಸಂಬಂಧ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕ.
ಆ ನಿಮ್ಮ ತಲೆ ಚೆಟ್ ಹಿಡ್ದತ್ತಲ್ಲ, ನಾನು ಒಂದ್ 2 ದಿನ ಹೋಗ್ಬಿಡ್ತೇನೆ ಅಂದ್ರೆ ಎಲ್ಲಾರು ಸರಿ ಹೋಗ್ಬಿಡ್ತೀರಿ ನೀವು. ನನ್ನ ಸಲುವಾಗಿ ತಲೆ ಚಿಟ್ಟು ಇಟ್ಕೊಂಡು ಬೇಡ ಬೇಡ ಯಾರಿಗೆ.
ಹಾ. ಆಧಾರ್ ಕಾರ್ಡ್ ಫ್ರೀ ಐತಿ, ಅಡ್ಡಾಡಿ ಬಾ ನೀನು. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ನಿನಗೂ.
ಅಯ್ಯ, ಆಧಾರ್ ಕಾರ್ಡ್ ಫ್ರೀ ಐತಿ ಅಂತ ಹೇಳಿ ಮನಿ ಕೆಡಿಸ್ಕೊಂಡು ಹೋಗಕತ್ತೇನ್ರಿ? ಎಂತ ಮಾತು ಮಾತಾಡ್ತೀರಿ? ಆ ಸಿದ್ದರಾಮಯ್ಯನ ಮಾತು ಬಿಡ್ರಿ ನೀವು, ಹೋಗ್ಲಿ. ನಮ್ಮ ಮನಿ ಮಾತು ಅಷ್ಟ ಮಾತಾಡ್ರಿ. ಆಧಾರ್ ಕಾರ್ಡ್ ಫ್ರೀ ಐತಿ ಅಂತ ಏನ್ ಹೋಗಾಕ್ ಬರ್ತೈತೆ?
ನಿನಗೆ ಹೇಳಿಲ್ಲ, 60 ಆದ 63 ಅಂತೇಳಿ. ನಾಳೆ ನಮ್ದು ಬಾಳೆ ಹಂಗ. ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕ ಅಂದ್ರೆ ಇದು ಸಂಸಾರ ಅಂತಾರ.
ಅದೇನ್ ಹೇಳ್ತೀರಿ ನೋಡ್ರಿಪ್ಪ, ನನಗಂತೂ ಆಗುದಿಲ್ಲ. ಅದೇನ್ ಹೇಳ್ತೀರಿ ನಿಮ್ಮ ಹೋಗಿ ಹೇಳ್ರಿ.
ಆಯ್ತು ಆಯ್ತು, ಊಟ.
ಹಿಡಿಯಪ್ಪ, ಎದಕ್ ಬಾಯ್ ಮಾಡ್ತಿ ಅವ್ವ ನೀನು ಕೂಡೆ? ಊಟ ಮಾಡು ಸುಮ್ನ.
ಏನ್ ಬಂದ ಬರೀ ತಲೆಲಿ ತಿಂತಾಳಕ್ಕೆ. ಒಂದಿಟ್ಟು ಬಾರಿಯಿಂದ ಬಂದಿರ್ತಾರೆ ಗಂಡ್ಮಕ್ಳ ದನದ ಒಟ್ಟು ಶಾಂತಿಯಿಂದ ಹೇಳ್ಬೇಕು ಕೇಳ್ಬೇಕು ಅನ್ನೋದು ಇಲ್ಲ ಇಲ್ಲಿ ನಿಮ್ಮ ಅವ್ಗ.
ಅವ್ವಾಗೂ ಬುದ್ಧಿಲ್ಲ, ನಿನಗೂ ಬುದ್ಧಿಲ್ಲ.
ನೀನ್ ನಾವು ನನಗೆ ಬುದ್ಧಿ ಇಲ್ಲ ಅಂತೇಳಿ 60 ವರ್ಷದ ಮ್ಯಾಗ ಇದೆ ನನಗೆ.
ಊಟ ಮಾಡಪ್ಪ, ಊಟ ಮಾಡ.
ಹೇಳ್ರಿ.
ಎಲ್ಲದಿ?
ಹೇಳ್ರಿ.
ನಾನು ಆಮೇಲೆ ಫೋನ್ ಮಾಡ್ತಾನೆ ಅಂದಿದ್ನಲ್, ಬಾ. ನಮ್ಮ ಹಿತ್ತಲಿಂದ ಇಲ್ಲಿ ಕಬ್ಬಿನ ಹೊಲ ಐತಲ್ಲ, ನೋಡಿಯಾ?
ಹಾ ಹಾ ಹಾ.
ಹಾ, ಅಲ್ಲೇ ಬಾ. ನಾನು ಇಲ್ಲಿ ನಮ್ಮ ಹಿತ್ತಲಿಂದ ಅದನಿ. ಜಲ್ದಿ ಬಾ. ಮತ್ತು ನಮ್ಮ ಅಜ್ಜಿ ನೋಡಿಳ ಅಂದ್ರೆ ನಾಯಿ ಬೆನ್ನ ಹತ್ತಂಗೆ ಬೆನ್ನ ಹತ್ತಾಳಕಿ ನನ್ನ. ನನ್ನ ಕಾವಲ ಕಾಯ್ತಾಳಕಿ ಹಂಗ. ಆಕಿಗಿನ್ನೂ ಬರ್ನು ಬರುವಲ್ದು ಆಕಿಗೆ ಹೋಗುವಂತಾದ. ನೀನ್ ಜಲ್ದಿ ಬಾ, ಜಲ್ದಿ. ನಾನು ಇಲ್ಲಿ ಬಂದನ್, ಬಾ ನೀನು. ಆಯ್ತು, ಸರಿ, ಬಾ ಬಾ, ಇಡ್ಲಾ?
ಹ್ಞೂ, ಹೇಳಿ.
ಹಾ ಹಾ ಹಾ, ಕಬ್ಬಿನ ಹೊಲ್ಕ. ಹಾ, ಬರ್ತಾನೆ ಬರ್ತಾನೆ ಬಂಗಾರಿ, ಬರ್ತಾನೆ ತಗೋ. ನೀ ಕರ್ದಿ ಅಂದ್ರೆ ಬರಕ್ ಒಲ್ಲೆ ಅಂತಾನೆ. ಬರ್ತಾನೆ ಬರ್ತಾನೆ, ಆಯ್ತು. ಹಾ, ಬನ್ನಿ ಬನ್ನಿ ಬನ್ನಿ. ಹಾ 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 ಹಾ, ದೇವ್ರ, ಇವತ್ತು ಕೂಡಿಸ್ಕೊಟ್ಟೆನಪ್ಪ ನಮ್ಮ ಭಾಗ್ಯನ ಸೇರುವಂತ ಅವಕಾಶ. ಹೋಗೇ ಬಿಡು ನನಗೆ ಏನಂತ ಎಲ್ಲಿ ಕುಂತಾಳಿಕಿ ಹೊಲದಾಗ? ತಾಳಿಕಿ ಓ.
ನೋಡು, ದೇವ್ರ ನಮ್ಮಿಬ್ಬರು ಇವತ್ತು ಕೂಡಿಸುವಂತ ಸೌಭಾಗ್ಯ ಕೊಟ್ಟನ. ಭಾಳ ದಿನ ಆಗಿತ್ತು ನಾವು ಭೇಟಿ ಆಗುದ್ಲಿ, ಇವತ್ತರ ಕೂಡಿಸುವಂತ ಭಾಗ್ಯ ಕೊಟ್ಟನಲ್ಲ, ಅದ ನನಗೆ ಭಾಳ ಖುಷಿ ಆಗೈತಿ.
ದೇವ್ರು ಯಾವಾಗೂ ಭಾಗ್ಯ ಕೊಟ್ಟಾನ. ನಮ್ಮ ಮನ್ಯಾಗ ನಮ್ಮ ಅಪ್ಪ ಅಮ್ಮ ಭಾಳ ಚಲೋ ಅದಾರ, ದೇವ್ರಂಗ ಅದಾರ. ನಮ್ಮ ಮನ್ಯಾಗ ಅಜ್ಜಿ ಅದಾಳ, ಬೇತಾಳಂಗ್ ಬೆನ್ನ ಹತ್ತಿ ಬಿಡ್ತಾಳ ಆಕಿ ನನಗ. ಆಕಿ ಒಂದು ದೆವ್ವ ಇದ್ದಂಗ ಅದಾಳ ನೋಡಾಕಿ ನನಗ.
ಇರ್ಲಿ ತಗೋ, ಇರುವಲ್ದಕ್ಕ ಇವತ್ತರ ಕೂಡುವಂತ ಸೌಭಾಗ್ಯ ಸಿಕ್ತಲ್ಲ, ಬಾ ಆರಾಮ್ ಕುಂತ ಎರಡು ಮಾತು ಮಾತಾಡೋಣ. ಭಾಗ್ಯ, ಇನ್ನೂ ಎಷ್ಟು ದಿನ ಅಂತ ಹಿಂಗೆ ಕದ್ದು ಮುಚ್ಚಿ ಭೇಟಿಯಾಗಿ ಮಾತಾಡೋದು? ಮುಂದೆ ನನ್ನ ಜೀವನದ ಪರಿಸ್ಥಿತಿ ಹೆಂಗೆ? ಬರೀ ಇದ ಮಾತಾಡ್ಕೊಂತ ಹೋಗೋದು. ನಿನ್ನ ನಂಬೆ ನಾನು ಜೀವನದಾಗ, ಮತ್ತು ನಿನ್ನ ಲವ್ ಮಾಡಿ ನಿನ್ನ ಮ್ಯಾರೇಜ್ ಮಾಡ್ಕೊಂಡು ಸಂಸಾರ ಕಟ್ಬೇಕು, ಇನ್ನೂ ಮಕ್ಳು ಮರಿ ಮಾಡ್ಬೇಕಂತ ಆಸೆ ಇಟ್ಕೊಂಡು ಕೂತಾನಿ. ನೀ ನೋಡಿದ್ರ ನಿಮ್ಮ ಅಜ್ಜಿಗೆ ಹೆದರಿ, ನಿಮ್ಮ ಮನೆಯವ್ರಿಗೆ ಹೆದರಿ, ಯಾವಾಗಾರ ಒಂದ್ಸರಿ ಬಂದು ಹಿಂಗೆ ಭೇಟಿ ಆದ್ರ ಮುಂದೆ ನನ್ನ ಪರಿಸ್ಥಿತಿ ಏನು?
ನಮ್ಮ ಮನೆ
ಆ ಮುದುಕಿ ಒಪ್ಪಿಸೋದು ಏನೈತಿ ನೋಡೋನು, ಎಲ್ಲ ತಿಳಿಸಿ ಹೇಳೋನು. ಆಕಿ ಒಪ್ಕೊಂಡ್ರ ಹಂಗಾತು, ಒಪ್ಕೊಲಿಲ್ಲ ಅಂತಂದ್ರ ಐತೈತ ಲಾಸ್ಟಿಗೆ ಇಬ್ರು ಕೂಡ ಕಟ್ಕೊಂಡು ಎಲ್ಲಾರು ಓಡ್ ಹೋಗುನು. ನಿನ್ ಹೊತ್ತುಕೊಂಡು ಹೋಗ್ಯಾರ ಲಗ್ನ ಆಗುವಷ್ಟು ನನ್ನ ಕಡೆ ಧೈರ್ಯ ಐತಿ. ನೀ ಒಂದ್ ನನ್ನ ಜೋಡಿ ಬರಕಟ್ಟಿರಿ ಇಲ್ಲೋ ಅಷ್ಟ ಹೇಳು.
ನೀ ನನ್ನ ಸಾಯಿತನಾನು ನೋಡ್ಕೊಂಡು ಹೊಕ್ಕೇನೆ ಅಂತಂದ್ರ ನಾನು ಗಟ್ಟಿ ಅದಾನಿ.
ಇಷ್ಟು ಹೇಳು, ನಂಗೆ ಧೈರ್ಯ ಸಾಕು.
ಆಯ್ತು ಪ್ರಕಾಶ, ನಮ್ಮ ಅಜ್ಜಿ ನೋಡಿಳಂತಂದ್ರ ನಾ ಬೇತಾಳ್ದಂಗೆ ಬೆನ್ನ ಹತ್ತಾಳಕಿ, ನಾನು ಬರ್ತಾನೆ ನಿನ್ನ ಹೊಕ್ಕೇನಿ.
ಹಗ್ಗ ಅವನವನು ಬರುದಾರ ಈಗಾರ ಬಂದಿ. ಆಕೆ ಏನು ನಿಮ್ಮನ್ನ ಕಾಯ್ಕೊಂತ ಕುಂತಿರ್ತಾಳಣ್ಣ, ಬಂದ್ ಇನ್ನೂ 5 ನಿಮಿಷ ಆಗಿಲ್ಲ, ಆಗಲೇ ಬರ್ತಾಳಣ್ಣ ಆಕಿ. ಬರುದಿಲ್ಲ ತಗೋ. ಇಷ್ಟೋ ತನಕ ಇಷ್ಟು ದಿನದ ಮೇಲೆ ಭೇಟಿಯಾಗೀವಿ, ಇಷ್ಟೋ ತನಕ ಕುಂತು ಮಾತಾಡೀವಿ, ಮತ್ತೇನಾರ ಇಲ್ಲ ಖುಷಿಗೆ.
ಛೀ, ನೆಕ್ಸ್ಟ್ ಟೈಮ್ ಮತ್ತೆ.
ಏ ಭಾಗ್ಯ, ಏ ಭಾಗ್ಯ, ನಿಲ್ಲ. ಛೆ, ದೇವರು ಇವತ್ತೊಂದು ಒಳ್ಳೆ ಸಮಯ ಕೊಟ್ಟಿದ್ದ, ಇಬ್ರು ಕೂಡಿದ್ವಿ. ಇವತ್ತು ಏನಿಲ್ಲ ಹೋಗ್.